ಸಿಂದಗಿ ನಗರದ ಮಹಾತ್ಮ ಗಾಂಧೀಜಿ ವೃತ್ತದಲ್ಲಿ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಮಂಜೂರಾದಂಥ ಈ ಐದು ಕೋಟಿ ರೂಪಾಯಿ ವೆಚ್ಚದ ಈ ರಸ್ತೆ ಅಗಲೀಕರಣದ ಭೂಮಿ ಪೂಜಾ ಸಮಾರಂಭ, ಅದರ ಜೊತೆಗೆ ನಮ್ಮ ರಾಷ್ಟ್ರೀಯ ಲಾಂಛನದ ನೂತನ ವೃತ್ತದ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಗೌರವಾನ್ವಿತ ಎಲ್ಲ ಪುರಸಭೆ ಸದಸ್ಯರೇ, ಪುರಸಭೆ ಮಾಜಿ ಸದಸ್ಯರೇ ಮತ್ತು ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕ ವರಿಷ್ಠಾಧಿಕಾರಿಗಳಾದಂಥ ಲಕ್ಷ್ಮಣ್ ನಿಂಬರ್ಗಿಯವರೇ, ಪೊಲೀಸ್ ಇಲಾಖೆಯ ಎಲ್ಲ ಸರ್ವ ಸಿಬ್ಬಂದಿಯವರೇ, ಸಿಂದಗಿ ನಗರದ ಎಲ್ಲ ಗಣ್ಯ ನಾಗರಿಕರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ಎಲ್ಲ ನನ್ನ ಸೋದರಿಯರೇ, ತಮಗೆಲ್ಲರಿಗೂ ಕಾರ್ಯಕ್ರಮದ ಮೂಲಕ ಸ್ವಾಗತವನ್ನು ಕೋರಿ, ಈಗಾಗಲೇ ಈ ಕಾರ್ಯಕ್ರಮವನ್ನು ಕುರಿತು ರಾಜು ಕುಚ್ಬಾಳ್ ಅವರು, ಸನ್ಮಾನ್ಯ ಲಕ್ಷ್ಮಣ ನಿಂಬರ್ಗಿ ಅವರು ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಭಾಳ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವಂಥ ಈ ರಸ್ತೆ ಇವತ್ತು ಗಾಂಧಿ ವೃತ್ತದಿಂದ ಡಾಲ್ಫಿನ್ ಧಾಬಾದವರೆಗೆ ಇವತ್ತು ಅಗಲೀಕರಣ ಮಾಡೋದ್ರ ಜೊತೆಗೆ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಇವತ್ತು ಒಳ್ಳೆಯ ಅತ್ಯಂತ ಗುಣಮಟ್ಟದ ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿದ್ದೀವಿ. ಅದ್ರ ಜೊತೆಗೆ ಗಾಂಧಿ ಸರ್ಕಲ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರು ಈ ಗಾಂಧಿ ಸರ್ಕಲನ್ನು ಇವತ್ತು ಉದ್ಘಾಟನೆ ಮಾಡಿದರು. ತದನಂತರ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆ ಆಗ ಆಯ್ಕೆಯಾಗಿ ಬಂದ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಭವನದಲ್ಲಿ ಒಂದು ಕಾರ್ಯಕ್ರಮ ನಡೆದಿತ್ತು. ಅಲ್ಲಿರುವಂಥ ಯುವಕರು ಸಿಂದಗಿ ನಗರದಲ್ಲಿ ಒಂದು ಅತ್ಯುತ್ತಮವಾದ ಗಾಂಧಿ ವೃತ್ತ ನಿರ್ಮಾಣ ಆಗಬೇಕಂತ ಅನ್ನೋದು ಅವರ ಒಂದು ಅಭಿಲಾಷದ ಮೇರೆಗೆ ಇವತ್ತು ಇಲ್ಲೊಂದು ಈ ಗಾಂಧಿ ವೃತ್ತವನ್ನು ಮುಂದೆ ಸ ಇವತ್ತು ಸ್ಥಳಾಂತರಗೊಳಿಸಿ ಇವತ್ತು ಈಗಾಗಲೇ ಆ ಗಾಂಧಿ ಪುತ್ಥಳಿ ತಯಾರಾಗೈತಿ. ಜನವರಿ ಇಪ್ಪತ್ತಾರರಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಿಂದಗಿ ನಗರ ಮತ್ತು ಎಲ್ಲ ಹಳ್ಳಿಗಳಿಂದ ಅವರ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಗಾಂಧಿ ವೃತ್ತವನ್ನು ಉದ್ಘಾಟನೆ ಮಾಡೋದ್ರ ಜೊತೆಗೆ ಈ ರಾಷ್ಟ್ರೀಯ ಲಾಂಛನ ಅಂದ್ರೆ ಒಂದು ದೇಶದ ಒಂದು ಭಕ್ತಿ ಮತ್ತು ಗೌರವದ ಅನುಗುಣವಾಗಿ ಇಲ್ಲೇ ಎಲ್ಲ ಸರ್ಕಾರಿ ಕಚೇರಿಗಳು ಇರೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಮಿನಿ ವಿಧಾನಸೌಧ ಇಲ್ಲೇ ಬರೋದ್ರಿಂದ ಒಂದು ರಾಷ್ಟ್ರೀಯ ಲಾಂಛನ ಸರ್ಕಲ್ ಇಲ್ಲಿ ಇರಬೇಕನ್ನುವ ನಿಟ್ಟಿನಲ್ಲಿ ಇವತ್ತು ಅದೆಲ್ಲರ ಅದೆಲ್ಲ ಅಂಶಗಳನ್ನು ಒಳಗೊಂಡು ಇವತ್ತು ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸಿದ್ದೀವಿ. ಒಟ್ಟಾರೆಯಾಗಿ ರಾಜು ಕುಚ್ಬಾಳ್ ಅವರು ಹೇಳಿದ ಹಾಗೆ ಸಿಂದಗಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇವತ್ತು ಎರಡೂವರೆ ವರ್ಷದ ನನ್ನ ಅಧಿಕಾರದ ಕಾಲಾವಧಿಯಲ್ಲಿ ಸರ್ಕಾರದಿಂದ ಇವತ್ತು ಸಾಕಷ್ಟು ಅನುದಾನವನ್ನು ತರುವ ಮೂಲಕ ಇವತ್ತು ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಡು ಮಾಡೋದ್ರ ಜೊತೆಗೆ ಇವತ್ತು ಸಿಂದಗಿ ನಗರ ಅಷ್ಟೇ ಅಲ್ಲ, ಇಡೀ ಸಿಂದಗಿ ಮತಕ್ಷೇತ್ರದ ನೂರಾರು ಹಳ್ಳಿ ಹದಿನಾರು ತಾಂಡಗಳ ಅಭಿವೃದ್ಧಿಗೆ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಕೊಟ್ಟಂಥ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರೆ ನಮ್ಮ ನಾಯಕರು ಈಗಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ. ಈಗ ಸಿಂದಗಿಯಲ್ಲಿ ಇನ್ನೂ ಬಾಕಿ ಉಳಿದಂಥ ಕಾಮಗಾರಿಗಳನ್ನು ಹಂತ ಹಂತವಾಗಿ ಕೈಗೆತ್ತಿಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತೇನು ಭಾಳ ಹದಗೆಟ್ಟಿರುವಂಥ ಚಿಕ್ಕಸಿಂದಗಿ ಬೈಪಾಸ್ನಿಂದ ಏನು ನವೀನ್ ಪೆಟ್ರೋಲ್ ಪಂಪ್ವರೆಗೆ ಇವತ್ತು ಸುಮಾರು ಎರಡು ಸಾವಿರ ಹತ್ತೊಂಬತ್ತರಾಗ ನಮ್ಮ ತಂದೆಯವರು ಎಮ್ ಸಿ ಮನಗೂಳರು ಇದ್ದಾಗ ರಸ್ತೆ ಆಗಿತ್ತು. ತದನಂತರ ಭಾಳ ಹದಗೆಟ್ಟಿರುವಂಥ ರಸ್ತೆ ಇವತ್ತು ನಾವು ದಿನನಿತ್ಯ ಆ ರಸ್ತೆ ಮೇಲೆ ಇವತ್ತು ಹೆಚ್ಚಿನ ಬಳಕೆ ಆ ರಸ್ತೆದ ಐತೆ ನಮಗೆ. ಆ ನಿಟ್ಟಿನಲ್ಲಿ ಅದಕ್ಕೂ ಸಹಿತ ನಾಲ್ಕು ಕೋಟಿ ಅರವತ್ತು ಲಕ್ಷ ರೂಪಾಯಿ ಇವತ್ತು ಮಂಜೂರು ಮಾಡಿಸುವಂಥ ಒಂದು ಪ್ರಾಮಾಣಿಕವಾದ ಕೆಲಸ ನಾನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಟಿಪ್ಪು ಸುಲ್ತಾನ್ ಸರ್ಕಲ್ದಿಂದ ಇವತ್ತು ವಿವೇಕಾನಂದ ಸರ್ಕಲ್ವರೆಗೆ ಎರಡು ಕೋಟಿ ಎರಡು ಕೋಟಿ ಹದಿನೈದು ಲಕ್ಷ ರೂಪಾಯಿ ಇವತ್ತು ಹೊಸ ಇವತ್ತು ನೂತನ ಡಾಂಬರೀಕರಣ ರಸ್ತೆ ಮಂಜೂರಾಗೈತಿ. ಅದ್ರ ಜೊತೆಗೆ ಇವತ್ತು ಕೆರೆಗೆ ಹೊಸ ಒಂದು ರೂಪ ಕೊಡಬೇಕನ್ನೋ ನಿಟ್ಟಿನಲ್ಲಿ ಕೆರೆ ಅಭಿವೃದ್ಧಿಗೋಸ್ಕರ ಎರಡು ಕೋಟಿ ರೂಪಾಯಿ ಮಂಜೂರಾಗೈತಿ. ಅದ್ರ ಜೊತೆಗೆ ನಮ್ಮ ಎಸ್ ಪಿ ಅವರು ಹೇಳಿದ ಹಾಗೆ ಸಿಂದಗಿ ನಗರದ ಏಳು ವೃತ್ತಗಳಿಗೆ ಇವತ್ತು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸೋದ್ರ ಜೊತೆಗೆ ಇವತ್ತು ಟ್ರಾಫಿಕ್ ಸಿಗ್ನಲನ್ನು ಅಳ ಅಳವಡಿಸ್ಬೇಕಂತ ಅನ್ನೋದು ಅವ್ರದ್ದು ಒಂದು ಆರೇಳು ತಿಂಗಳಿಂದ ಕ ಇವತ್ತು ಕಂಟಿನ್ಯೂಸ್ ಆಗಿ ನನ್ನ ಜೊತೆ ಚರ್ಚೆ ಮಾಡ್ಕೋತಿದ್ದಾರೆ. ಅದಕ್ಕೂ ಸಹಿತ ಎರಡು ಕೋಟಿ ಆರು ಲಕ್ಷ ರೂಪಾಯಿದ ಪ್ರಸ್ತಾವನೆ ಈಗಾಗಲೇ ನಾ ಸರ್ಕಾರಕ್ಕೆ ಸಲ್ಲಿಸೀನಿ. ಜನವರಿಯಲ್ಲಿ ಅದು ನೂರಕ್ಕೆ ನೂರು ಬಿಡುಗಡೆ ಆಗ್ತದೆ ಅನ್ನೋದು ನನ್ನೊಂದು ವಿಶ್ವಾಸ. ಅದ್ರ ಜೊತೆಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇವತ್ತು ಇವತ್ತು ಹಳೆಯ ಆಂಬ್ಯುಲೆನ್ಸ್ಗಳು ಇವತ್ತು ನಮಗೆ ತುರ್ತಾಗಿ ಅವು ಕೆಲಸಕ್ಕೆ ಬರಲಾರಂಥ ಪರಿಸ್ಥಿತಿ ಐತಿ. ಆ ನಿಟ್ಟಿನಲ್ಲಿ ನನ್ನ ಶಾಸಕರ ಅನುದಾನದ ಅಡಿಯಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದ ಒಂದು ಹೈಟೆಕ್ ಆಂಬ್ಯುಲೆನ್ಸ್, ಅಂದರೆ ಎಲ್ಲ ರೀತಿ ಸೌಲಭ್ಯಗಳಿರುವಂಥ ಆಂಬ್ಯುಲೆನ್ಸ್ ಇವತ್ತು ಜಿಲ್ಲಾ ಲೆವೆಲ್ದಾಗ ಎಂಥ ಆಂಬ್ಯುಲೆನ್ಸ್ ಇರ್ತದೆ ಅದೇ ಥರ ಆಂಬ್ಯುಲೆನ್ಸ್ ಸಿಂದಗಿ ನಗರದ ಸಾರ್ವತ್ರಿಕ ಇವತ್ತು ಆಸ್ಪತ್ರೆಗೆ ಇನ್ನು ಕೇವಲ ಒಂದೇ ಒಂದು ತಿಂಗಳಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿ ಇವತ್ತು ಅದು ಸಮರ್ಪಣೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಟಿಪ್ಪು ಸುಲ್ತಾನ್ ಸರ್ಕಲ್ದಿಂದ ಇವತ್ತು ವಿವೇಕಾನಂದ ಸರ್ಕಲ್ ಇರ್ಬೋದು, ಅದ್ರ ಜೊತೆಗೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಇವತ್ತು ಟಿಪ್ಪು ಸುಲ್ತಾನ್ ಯಾವುದು ವಿವೇಕಾನಂದ ಸರ್ಕಲ್ ಇರ್ಬೋದು, ಇವತ್ತು ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಇವತ್ತು ಸಿಂದಗಿ ನಗರದಲ್ಲಿ ಕೈಗೊಂಡಿವಿ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಮಾರ್ಗದರ್ಶನದ ಅಡಿಯಲ್ಲಿ ಸಿಂದಗಿ ನಗರವನ್ನು ಇನ್ನೂ ಹೆಚ್ಚಿನ ಸೌಂದರ್ಯೀಕರಣಗೊಳಿಸಬೇಕು. ನಿಮ್ಮೆಲ್ಲರ ಅಭಿಲಾಷೆಯ ಮೇರೆಗೆ ಸಿಂದಗಿ ನಗರ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ನಗರ ಆಗಬೇಕನ್ನುವ ಎಲ್ಲರ ಇಚ್ಛಾಶಕ್ತಿ ಅನುಗುಣವಾಗಿ ನಾ ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯ ಮಾಡ್ತೀನಿ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸಮಸ್ತ ತಮಗೆಲ್ಲರಿಗೆ ಮತ್ತು ಇಲಾಖೆಯ ಅಧಿಕಾರಿಗಳಿಗೆ ಮತ್ತೊಮ್ಮೆ ನನ್ನ ವಂದನೆಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.